ಗಂಗಾ, ಗಂಗಾ, ಸುಶೀಲಿ, ಸುಶೀಲಿ, ಸುಶೀಲಿ,
ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ.
ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ. ಸುಶೀಲಿ, ಗಂಗಾ, ಸುಶೀಲಿ, ಗಂಗಾ,
ಬಾಬಾ, ಇಲ್ಲ ರೂಮಾಗಿದ್ದೀನಿ ನೋಡಿ. ಚಿಲ್ಕ ತೆಗಿ, ಚಿಲ್ಕ ತೆಗಿ.
ಅಲೆ ಸೂರುಪನಕ್ಕಿ, ನನ್ನ ಮನೆ ನನ್ನ ಮನೆ ಬಾಗಿಲಿಗೆ ಬರಕ್ಕಷ್ಟು ಧೈರ್ಯ ಬಂದ್ಬಿಡ್ತೇನೆ ನಿಂಕ. ಹಾಂ, ಯಾವಳೆ ನೀನು? ಯಾವಳು ನೀನು? ಎತ್ನೋಳು ನೀನು? ಎದ್ದೇಳ ಮೇಲಕ್ಕೆ. ಲೈ, ಎತ್ಕೊಂಡು ನಡಿಯ ನಿನ್ನ ಬ್ಯಾಗ್ನ, ಎತ್ಕೊಂಡು ನಡಿ ನಿನ್ನ ಬ್ಯಾಗ.
ಅಮ್ಮ, ಅಮ್ಮ.
ಯಾಕ ಮರ್ತೋಗ್ಬಿಟ್ಟ? ಜೈಲ್ ಜೈಲ್ಗೆ ಹಾಕ್ಸ್ತೀನಿ. ನಡಿಯೇ, ನಡಿಬೇಕು. ನಮ್ಮ ಮನೆ ಮುಂದೆ ನಿಂತಿದ್ದೀಯ ಅಂದರೆ ಬೀಳ್ತಾವೆ ಏಟುಗಳು ನಿಂಕ. ನಾನಿದ್ರೆ ಗಂಗನ ಜೊತೆಗೆ ಇರೋದು, ಗಂಗನ ಜೊತೆಗೆ ಇರ್ಬೇಕು ನಾನು, ಎಲ್ಲೂ ಹೋಗಲ್ಲ. ಯಾವನವನು ಯಾವನವನು? ಹಾಂ, ನಿಂಗೆ ತಾಳಿ ಕಟ್ಟಿದ್ನ? ತಾಳಿ ಕಟ್ಟವನೇನೆ?
ಅಮ್ಮ, ನೀನು ಇವಾಗ ಹ್ಞೂ ಅಂದರೆ ಸಾಕು, ಹಂಗೆ ತಾಳಿ ಕಟ್ಬಿಡ್ತೀನಮ್ಮ ಅವಳ್ಕ.
ಅವನಿಗೂ ಏನ್ರವಳೆ? ಇದ್ಯಾವ್ದು ಕಾರು?
ಅತ್ತೆ.
ಓಹೋ, ಏನೇ ಚಂದ್ರಿ, ಗುರ್ತೇ ಸಿಗ್ತಾ ಇಲ್ಲ. ಹಾಂ, ನೀನು ದೂರದಿಂದ ನೋಡ್ಬಿಟ್ಟು ನಿಮ್ಮ ಅಕ್ಕನೇನೋ ಅನ್ಕೊಂಬಿಟ್ಟು ನಿನ್ನ ಹಂಗೆ ಕಾಣಿಸ್ತಾ ಇದೆಯಾ? ಇದೇನು ಇದಕ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ?
ಅತ್ತೆ, ಯಾಕೋ ಮುಂಚೆ ತಡೀತಾ ಇಲ್ಲ, ಏನೋ ಒಂಥರ ಮನ್ಸು ಕಚ್ವಿಸಿ. ಹ್ಞೂ, ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ. ನೆನ್ನೆ ಎಲ್ಲ ಬೆಂಗಳೂರೆಲ್ಲ ಒಂದು ಸುತ್ತಾಕೊಂಬಂದ್ರ ನಮ್ಮ ಅಕ್ಕನ ಬೇಡ ಬೇಡ ಹೋಗೋದು ಅಂತಂದ್ಲು. ನಾನು ಅಲ್ಲಿರಿಲ್ಲ, ಅದಕ್ಕೆ ನಮ್ಮ ಅಮ್ಮನವ್ರನ್ನ ಊರಾಗ ಬಿಟ್ಬಿಟ್ಟು ನನ್ನನ್ನು ಇಲ್ಲಿ ಬಿಟ್ಬಿಟ್ಟು ಹೋದ್ರು.
ಮನ್ಸು ಕಸ್ವಿಸಿ ಆಗ್ದಿರ್ತದೇನೆ ನಿನ್ ಗಂಡು ಕಂಡೋರ್ ಹೆಂಗಸ್ರಿಂದ ಹೋದ್ರೆ ಆಗ್ದಿರ್ತದೆ ಕಸ್ವಿಸೆ? ಸಂಸಾರ ಆಗೋಬಿಟ್ಕೆ ನಿನ್ ಕಸ್ವಿಸಿ ಆಗ್ತದೆ. ಇಂಥ ಗುಂಡು ಗೋವಿಲ್ಕ ಆಗ್ತದ? ಬಂದಿರೋದು ನೋಡು, ಅವಳು ಬಂದು ಹೆಂಗ ಬಂದು ನಿಂತ್ಕೊಂಡವಳೆ. ಹಾಂ, ಅದೇನೋ ಮಾತಾಡು. ಇದೇನೇ ನೆಕ್ಲೆಸ್ ಎಲ್ಲ ಮಾಡಿಸ್ಕೊಟ್ಟವಳು ನಿಮ್ಮ ಅಕ್ಕನು?
ಹ್ಞೂ ಅತ್ತೆ, ಮಾಡಿಸ್ಕೊಟ್ಲು.
ಹ್ಞೂ, ಚೆನ್ನಾಗಿ ಕಾಣಿಸ್ತಾ ಇದೆ ಬಿಡು. ಇವಾಗ ಬಡ್ಡಿ ಬಂಗಾರ ಮುನ್ಸೊಸೆ. ಹ್ಞೂ.
ಏನೇ ನಮ್ಮನೆ ಬಾಗಿಲಿಗೆ ಬಂದಿದ್ಯಾ? ಹಾಂ, ಏನಕ್ಕೆ ಬಂದಿರೋದು ನಮ್ಮನೆ ಬಾಗಿಲ್ಕ?
ಹಾಂ, ಗಂಗನ ಮದುವೆ ಆಗ್ಬೇಕಂತ ಬಂದಿದ್ದೀನಿ.
ಯಾರು ನಿಮ್ಮನೆಗೆ ಬಂದವ್ರು? ತಂಬೂಲ ಎತ್ಕೊಂಡು ನಿಮ್ಮನೆ ಬಾಗಿಲ್ಕ? ನಾನೇ ಎತ್ತೋಗ್ಬೇಕೆ? ನೀನು ನನ್ನ ಗಂಡನ ಮದುವೆ ಆಗ್ಬಿಟ್ರೆ? ಹಾಂ, ನಾನು ಒಬ್ಳಿದ್ದೀನಿ ಅನ್ನೋದು ಮರ್ತೋಗ್ಬಿಟ್ಟೇನೋ? ಮರ್ತೋಗಿದ್ಯೇನೋ ಹೇಳೋ, ಜ್ಞಾಪಿಸ್ತೀನಿ. ಅಲ್ಲ, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಾ? ಸುಮ್ಮನೆ ಮಾತನಾಗ ಹೇಳ್ತಾ ಇದ್ರಲ್ಲ, ಅದು ತಪ್ಪು ನಮ್ಮದು. ಹ್ಞೂ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು. ಅಲ್ಲತ್ತೆ, ಇಷ್ಟೆಲ್ಲ ಆಗಿ ನೀನು ಯಾಕತ್ತೆ ಸುಮ್ಮನೆ ಇದೆಯಾ? ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ರೆ ಆತ ಇರಲಿಲ್ಲ.
ನೋಡ್ತಾ ಇರುವ, ಇವತ್ತೆಲ್ಲ ನೋಡ್ತೀನಿ. ನಾಳೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ನಿನ್ನ ಗನ್ನು ಪರ್ಮನೆಂಟಾಗಿ ಅಲ್ಲೇ ಇದ್ದೋಗ್ಬಿಡ್ಬೇಕು. ಸತ್ತೋದ್ಮೇಲೆ ಹೆಣ ಕೂಡ ಬೇಕಾಗಿಲ್ಲ ನಮ್ಕ. ಹಂಗೆ ಮಾಡಿಸ್ತೀನಿ ಅವನ್ನ.
ಚಂದ್ರಿ, ಏನೋ ನಿನಗೆ ಬಂದಿರೋದು ಬರಬಾರ್ದು. ಓಹೋ, ಏನೇ ಇದು ಹಿಂಗಿದ್ಯಾ? ಐದು ಈ ಕಡೆಗೆ ಬಾ, ಈ ಕಡೆಗೆ ಬಾ, ಕಿಟಕಿಯಿಂದ ನೋಡ್ತಾ ಇರೋದು ನಾನು. ಓಹೋ, ನಕ್ಲೀಸ್ ಹಾಕೊಂಬಿಟ್ಟಿದ್ಯಾ, ಹೊಸ ಸೀರೆ ಉಟ್ಕೊಂಬಿಟ್ಟಿದ್ಯಾ? ಹಾ, ಏನೇ ಬೆಂಗ್ಳೂರ್ಗೆ ಹೋಗಿ ತಣ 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 ಅಂತ ಇದೆಯಾ? ಹಾ, ಬೆಂಗಳೂರು ನೀರ್ಕ ಮೆರುಗ್ ಬಂದ್ಬಿಟ್ಟಿದ್ಯಾ? ಬಂದಿದ್ದೀನಿ ಮೆರುಗು ಬಂದಿದ್ದೀನಿ. ನಮ್ಮ ಅಕ್ಕನು ನಮ್ಮ ಭಾವನ್ ಕೇಳಿದ್ರೆ ನಿನ್ನ ಹೇಳ್ಕೊಂಡೋಗಿ ಅದ್ಯಾವುದೋ ಪರಪ್ಪನ ಅಗ್ರಹಾರ ಐತಂತಲ್ಲ, ಅದ್ರಕ್ಕೆ ಹಾಕ್ಸ್ತಾರೆ. ಅಯ್ಯೋ, ಹಂಗೆಲ್ಲ ಮಾಡ್ಬೇಡ ಚಂದ್ರಿ, ನಂಗೆ ಮಗನು ಹುಡ್ತಾಳೋ ಮಗಳು ಹುಡ್ತಾಳೋ ನೋಡ್ಬೇಕಲ್ಲ. ಹಾ,
ಮಗನೇ ಹುಟ್ಟೋದು, ಮಗಳಲ್ಲ.
ಯಾವುದೋ ಒಂದು ಈ ಪಕ್ಕ ಬಾ ಪಕ್ಕ ಬಾ ಸುಶೀಲಿ ಕಾಣಿಸ್ತಾನೆ ಇಲ್ಲ ನಂಕ. ಅಯ್ಯಯ್ಯೋ, ಅಷ್ಟೇ ಅಷ್ಟು ಕೈಯೋ ಕಾಲ ಕಾಣಿಸ್ತೈತೆ, ಅದಕ್ಕೂ ಅಡ್ಡ ನಿಂತ್ಕೊಂಡಲ್ಲೇ.
ನಿಮ್ಗೆ ಹೇಳ್ತಾ ಇರೋದು, ಏನ್ ಕಿವ್ಲೇನು ಕೇಳಿಸ್ತಾ ಇಲ್ಲ ನಿಮ್ಕ?
ನನಗೇನು ಹೇಳ್ತಾ ಇದೆಯಾ? ನನಗೇನು ಹೇಳ್ತಾ ಇದೆಯಾ? ಹಾಂ, ನಾನು ಏನ್ರಿ ಇಲ್ಲಿದ್ದೀನಿ? ಎಷ್ಟೇ ಬಂದಿತ್ತು ನಿಂಗೆ ದರ್ದು? ನಮ್ಮನೆ ಬಾಗಿಲಿಗೆ ಬಂದಿದ್ಯಾ? ಹಾಂ, ಲೇ ಲೇ ಒಯ್ಬೇಡ ಅವಳ.
ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೋ, ಬಾಯಿ ಮುಚ್ಕೊಂಡು ನಿಂತ್ಕೊ ನಿಂತ್ಕೊಳ್ಳು.
ಹ್ಞೂ ಅಮ್ಮ.
ಏಯ್, ಆಗಕ್ಕೆ ಯಾಕೆ ಅವಳನ್ನ ಒತ್ತು? ಅಯ್ಯೋ, ಏನಪ್ಪ ಒಯ್ದಾಕ್ಬಿಟ್ರೆ ನನ್ನ ಅಕ್ಕಪಕ್ಕದವ್ರು ಯಾರನ್ನ ಬಂದು ಕಾಪಾಡ್ರಪ್ಪ.
ಅಕ್ಕಪಕ್ಕದವ್ರು ಅಕ್ಕಪಕ್ಕದವ್ರು ಬಂದವ್ರಂದ್ರೆ ಪರ್ಕೆ ಮುರಿದೋಗೋವರೆಗೂ ಹಾಕ್ತಾರೆ ನಿನ್ನ. ಕಿತ್ತೋದ್ ನನ್ನ ಸೌತಿ, ನನ್ನ ಮನೆಗೆ ಬಂದಿದ್ದೇನೆ ನನಗನ್ ಬೇಕು ಅಂತ? ಹಾಂ, ನಾನಾಗ ಹೋಗಿ ಪೊಲೀಸು ಕಂಪ್ಲೇಂಟ್ ಕೊಟ್ಟಿದ್ದೀನಂದ್ರೆ ಒದ್ದು ಒಳಗಾಗ್ತಾರೆ ನೀವಿಬ್ರು. ನಡಿಯೇ. ಓಹೋ, ಬ್ಯಾಗ್ ಬೇರೆ ಹೊತ್ಕೊಂಬಂದಿದ್ಯಾ? ಬ್ಯಾಗು
ತಳ್ಳೆ ಆಚೆಗೆ ತಳ್ಳು. ಇರು ಇರು, ತಳ್ಳಕ್ಕೆ ಮುಂಚೆ ಯಾವಳೆ ಅವಳು? ನನ್ನ ಮಗನ ರಾತ್ರಿ ಶಾನ್ ಹೋಗ್ರ ಹತ್ರ ಹತ್ತು ಸಾವಿರ ಇಸ್ಕೊಂಬಂದು ಕೊಟ್ಟನಂತಲ್ಲ, ಎಲ್ಲ ದುಡ್ಡು? ಎಲ್ಲ ದುಡ್ಡು? ಹಾಂ, ಇಲ್ಲ ದುಡ್ಡು ಇಲ್ಲ ಅಂತಂದ್ರೆ ಎಲ್ಲೋಯ್ತೆ? ಹಾಂ,
ಅತ್ತೆ ಏನತ್ತೆ ಇವಳ ಹತ್ರ ಮಾತು? ಕಿತ್ತೋದಳ ಹತ್ರ ಕಿತ್ತೋದಳ ಹತ್ರ ಏನು ಮಾತು? ಹೋದ್ರೆ ಓದ್ತದ್ ಬಿಡು ಹತ್ತು ಸಾವಿರ. ಲೇ ಲೇ ಲೇ, ಯಾಕ್ರೆ ಪಾಪ?
ಆ ಬ್ಯಾಗ್ ಎಳ್ಕೊಳೈತ, ಎಳ್ಕ ಬ್ಯಾಗು.
ಆಗತ್ತೆ, ಇನ್ನೂ ಎರಡು ಆಗತ್ತೆ. ಇದೇ ಲಾಸ್ಟು. ಇನ್ನೊಂದ್ಸತಿ ನಮ್ಮ ಮನೆ ಕಡೆ ತಲೆ ಹಾಕಿ ಮಲ್ಕೊಂಡಿದ್ಯ ಅಂದ್ರೆ ನೀನು ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ.
ಬಂದ್ಗಿಂದೆ ನಮ್ಮ ಮನೆ ಕಡೆ ನೋಡ್ಕ ಆಮೇಲೆ.
ಓ ಯಾಕಮ್ಮ ಬಾಯಿ ಮುಚ್ಕೊಂಡು ಅಲ್ಲಿ ನಿಂತ್ಕೊಬೇಕು.
ಏನೇ ನಿಮ್ಮ ಅಕ್ಕನ ಏನು ಕೊಟ್ಲು?
ಏನು ಕೊಡ್ತಾಳೆ? ಏನು ಕೊಡಿಲ್ಲ.
ದುಡ್ಡು ಒಡವೆ ಏನು ಕೊಡಿಲ್ಲೇನೆ?
ಹಾಂ, ದುಡ್ಡು ಒಡವೆ ಏನೂ ಕೊಡಿಲ್ಲ. ಒಂದೆರಡು ಎಕರೆ ಜಮೀನು ನನ್ನ ಹೆಸ್ರಿಗೆ ಬರ್ಕೊಡ್ತಾವಳೆ.
ಹೌದೇನೆ? ಎಲ್ಲಿ?
ನಮ್ಮೂರ ಹತ್ರ ನಮ್ಮ ಅಕ್ಕನವರು ದೊಡ್ಡದು ಎಷ್ಟೇ ತಕೊಂಡವ್ರಂತೆ, ಮಾವನ್ ತೋಪ ಎರಡು ಎಕರೆ ಅದಂತೆ, ಅದನ್ನ ನನ್ನ ಹೆಸ್ರಿಗೆ ಬರ್ಕೊಡ್ತಾವಳೆ.
ಅಯ್ಯೋ, ಎಂಥ ಸುದ್ದಿ ಹೇಳ್ಬಿಟ್ಟೆ ನಿನ್ನ ಬಾಯಿಗೆ ಬೆಲ್ಲಾಕ. ಓ, ಸಾತ್ಗಾಯ್ತು ಬಿಡಮ್ಮ, ನೀನು ನಮ್ಮ ಮನೆ ಸೊಸೆ ಆಗಿದ್ದಕ್ಕ. ನನಗೆ ಎಷ್ಟೋ ದಿನದ ಕನಸು ಮಾವನ್ ತೋಪ್ ತಗೊಬೇಕು ಅಂತ. ಎರಡು ಎಕರೆ ಕೊಡ್ತಾಳಂತ.
ಹ್ಞೂ, ನನ್ನ ಹೆಸ್ರಿಗೆ ಮಾಡ್ಸ್ಕೊಂತೀನಿ ಎರಡು ಎಕರೆ.
ನನ್ನ ಹೆಸ್ರಿಗೆ ಮಾಡಿಸ್ಕೊಂಡು ಕೊಡ್ತಂತೇನೋ?
ಇಲ್ಲ ಇಲ್ಲ, ನನ್ನ ಹೆಸ್ರಿಗೆ. ಹ್ಞೂ, ನಮ್ಮ ಅಕ್ಕನಿಂದ ನಂಗೆ ಬರಬೇಕು, ನಿನಗೆ ಬರ್ಬೇಕಂದ್ರೆ ದುಡ್ಡು ಕೊಡಬೇಕು.
ಅಯ್ಯಲ್ಲ ನೋಡ್ಕೊಳ್ಬಿಡು. ಹ್ಞೂ, ನಿನ್ನ ಹೆಸ್ರಾಗಿದ್ರೇನೋ ನನ್ನ ಹೆಸ್ರಾಗಿದ್ರೇನೋ ಹೆಂಗ ಹೋಗಿದ್ದಕ್ಕೆ ಸಾತ್ಕಾಯ್ತು. ತಿರ್ಗಿ ಇನ್ಯಾವಾಗ ಗೊತ್ತೀಯಾ?
ಯಾಕ?
ಅಲ್ಲೇ ನಿಮ್ಮ ಅಕ್ಕನು ಅದ್ಯಾರನೋ ಡ್ರೈವರ್ನ ಕಾರ್ನ ಎಲ್ಲ ಕಳಿಸ್ತಾಳಲ್ಲ, ಆ ಡ್ರೈವರು ಯಾವಾಗ ಬಂದು ನೀನು ಕರ್ಕೊಂಡು ಹೋಗ್ತಾನೋ ಅಂತ ಹೇಳಿದ್ನೆ.
ಇನ್ನ ತಿಳಿದ್ ನಂಕ.
ಬಿರಿನ್ ಕರ್ಕೊಂಡು ಹೋಗು ಅಂತೇಳು. ಹ್ಞೂ, ಒಂದೆರಡು ದಿವಸ ಇದ್ಬಿಟ್ಟು ಬರೀಯಾ. ಅವ್ನು ಬಂದು ನಂಗೆ ಒಂದು ಇಪ್ಪತ್ತು ಸಾವಿರ ಕೊಟ್ಟು ನೀನು ಕರ್ಕೊಂಡು ಹೋಗ್ತಾನಲ್ಲ. ಹೋಗ್ಲಿ ಬಿಡು, ಹೋಗಿದ್ದಕ್ಕೆ ಮೈ ತುಂಬ ಒಡವೆ ನಾನು ಹಾಕೊಂಬಂತಲ್ಲ. ಅಲ್ಲೇ ನಿಂತ್ಕೊಂಡಿದ್ದೇನೆ, ನಡಿ ನಡಿಯೇ. ನನ್ನ ಸೊಸೆ ಬಂಗಾರ ಮಟ್ಟಗ್ಲಿಕ್ಕೋ ಸೊಸೆ, ಅವಳನ್ನ ಬಿಟ್ಕೊಡ್ತೀನಿ ನಾನು.
ನೀನೊಂದು ತೀರ ನಾನೊಂದು ತೀರ, ಬಾಯಿ ಮುಚ್ಕೊಂಡಿರ್ಬೇಕು. ನಮ್ಮ ಮನೆಗೆ ಬಂದವಳು ತಡಿ ಮನೆ ನೋಡಕ್ಕ. ಹ್ಞೂ, ಯಮ ನೋಡ್ತಿದ್ರೆ ಆಗ್ತು.
ಅಯ್ಯೋ, ಏನೋ ತುತ್ತು ಬಿತ್ತದಲೆ ನೋರು, ಏನ್ ತುತ್ತಿಡೋದು? ಅಯ್ಯೋ, ನತ್ತ ಬತ್ತಾದ. ಅಬ್ಬಬ್ಬಾ, ನೋತದ ಜಾಸ್ತಿ. ಹ್ಮ್, ನೋತದನ್ನ ನೋತದ ತೇಹಿ. ಏನ್ ಮರೋದು?
ಲೇ, ಯಾಕ್ರ ಅನ್ಕೂತಿದ್ದೀರಿ?
ಶಾಂತತಿ ಕೇಳಿ ಹೇಳಿ ಬಾಳ ಮೇಯ್ಕೊಂತಲ್ವಪ್ಪ. ತೇಹಿ ಜಾತಿ ನೋತದಲೆ ನೋತದ ನಂಕ ಏನನ ಮಾರೆ. ಒಂದಚ್ಚು ಕಾಪುರಿ ತನ್ನಕ್ಲ ಯಕ್ಕ ಮಗೆ ನೋತದ ನೋರು ನತ್ತ ಬಂದಿರೋದ. ಅದೇ ಇಚ್ಚೆ ಇಚ್ಚೆ ನತ್ತ ಎಲ್ಲತ್ತಡ? ಅಯ್ಯೋ, ಎಗ್ನ ಏನೋ ತೆತ್ತು ಬಿಟ್ಟದಲ್ಲೇ. ಹೌದಾ, ಎಗ್ನ ತೆತ್ತಿಡದ ಅದು? ಹ್ಞೂ, ಎಗ್ನ ತೆತ್ತು ಬಿಟ್ಟದಲ್ಲೇ, ಅದಕ್ಕೆಂತಡು. ಅಯ್ಯೋ, ನೋವು ನಡ ನೋವು ಏನೋ ಒಂತಡ ನೋತದ ನಂಕ. ಏನನ ಮಾರತ್ತೆ? ಜಾತಿ ನೋತದ ಅದಕ್ಕೆಂತಡ. ಹ್ಞೂ ತೇಯಿ, ಜಾತಿ ನೋತದ ನಂಕ. ಇದು ಕಾಪುಡಿ ಯಾಕ వచ్చిನ.
ಏ, ಯಾಕೆ ಅಳ್ತಾ ಇರೋದು?
ಸಾವಿತಮ್ಮ, ಅದಕ್ಕೆಂತ ಏನೋ ತೆತ್ತು ಬಿಟ್ಟದೆ, ಕಾಪುಡಿ ಕೊಡು.
ಏನ್ ಕಚ್ಚದಮ್ಮ? ನಾನು ಆವಾಗೇನು ಹೇಳಿಲ್ಲ ಆ ಗಿಡಗಳ ಕಡೆ ಹೋಗ್ಬೇಡ್ರಮ್ಮ ಅಂತ? ಕತ್ಲು ಬೇರೆ, ಬೇಸಿಗೆ ಕಾಲ ಬೇರೆ, ಹುಳ ಹುಪ್ಟೆ ಓಡಾಡ್ತಾ ಇರ್ತವೆ. ಏನ್ ಕಚ್ಚದೆ?
ಎಗ್ನ ಏನೋ ತೆತ್ತು ಬಿಟ್ಟದಮ್ಮ.
ಆಶಂದ್ರ, ಯಾಕಪ್ಪ ಏನಾಯ್ತಾ?
ಸಾವಿತಮ್ಮ, ಏನೋ ತೆತ್ತು ಬಿಟ್ಟದೆ, ನೋವು ನಂಕ ಇಡಕ ಆತಳ ಸಾವಿತಮ್ಮ. ನಿಂತೇನ ಗೊತ್ತಾಳ ಸುಮಾರು ಸಾವಿತಮ್ಮ. ಕಾಪುಡಿ ಕೊರಮ್ಮ ಅಂದ್ರೆ ಇಲ್ಲಿಗೆ ಬಂದವಳೆ. ಮತ್ತೆ ಏನಾರು ನೋಡೋಣ ಅನ್ನೋ ಇದೆಲ್ಲ ನೀನ. ಏಕಮ್ಮ ಕಾಪುಡಿ?
ಅಯ್ಯೋ, ಏನು ಕಚ್ಚಿತೋ ಏನೋ. ಕಾಯಿ ಪುಡಿ ಹಾಕಿದ್ರೆ ಏನು ಹೆಚ್ಚು ಕಮ್ಮಿ ಆದ್ರೆ ಏನಮ್ಮ ಮಾಡೋದು?
ಏ ಸಾವಿತಮ್ಮ.
ಎಲ್ಲಿ ಕಚ್ಚಿತಪ್ಪ? ಏನಿದು? ಅಲ್ಲೊಂಚಿಕೆ ಇಲ್ಲೊಂಚಿಕೆ ರಕ್ತ ಬರ್ತದೆ. ಲೇ, ಯಾಕೆ?
ಆದಿತ್ಯಂತ ಏನೋ ತೆತ್ತದೆ ನೋಡ್ಬಾ.
ಏನ್ ಕಚ್ಚಿದೆ? ಆವಾಗ ಇದು ಕತ್ಲೆ ಗೊತ್ತಾಯ್ತ್ರಲ್ಲ.
ಏ ಓಟಾಡ, ಏನೋ ತೆತ್ತು ಬಿಟ್ಟದೆ ಬಾಮ.
ಸಾವಿತ್ರಿ, ಏನಾಗದೆ? ಏನೋ ತಿಳಿತಾ ಇಲ್ಲಕ್ಕೋ. ಅಲ್ಲೊಂಚಿಕೆ ಅಲ್ಲೊಂಚಿಕೆ ಏನೋ ಹಲ್ಲುಗಳು ಬಿದ್ದಂಗೈತೆ. ಅದೇನು ಸಾವಿತ್ರಿ ಹಂಗೆ ಹೇಳ್ತಾ ಇದೀಯಾ? ಏ ನೋಡ್ಬಾಕೋ, ಏನೋ ಹಲ್ಲುಗಳು ಬಿದ್ದಂಗ ಹೋಗೋ ನೋಡಕ್ಕೋ.
ನೋಡಮ್ಮ.
ಅಪ್ಪ, ನಂಗೆ ತಿಗ್ಲಾತದಮ್ಮ, ನಾನು ನೋಡಲ್ಲ. ಮಾವನೆಲ್ಲ ಸಾವಿತ್ರಿ?
ಹ್ಮ್, ದಾಟಿ ನೋಡ್ತದೆ, ಕಾಲು ನೋಡ್ತದೆ ಅಮ್ಮ. ಮತ್ತೆ ಯಾವತ್ತಮ್ಮ ಕಾಲು ನೋಡ್ತದೆ.
ನಾನು ಹೇಳ್ತೀನಿ, ಕತ್ಲಾಗೆಲ್ಲ ಓಡಾಡ್ಬೇಡ್ರೋ, ಬ್ಯಾಟ್ರೋ, ಹುಳ ಹುಟ್ಟ ಇರ್ತವೆ, ಬ್ಯಾಸ್ಗೆ ಬೇರೆ. ಸುಮ್ಮನೆ ಇರೋ ಅಂದ್ರೆ ನನ್ನ ಮಾತೇನ ಕೇಳ್ತೀರಾ ನೀವು? ಇಬ್ರು ಓಡಾಡ್ತಾ ಇರೋದು ಓಡಾಡ್ತಾ ಇರೋದು. ಫಸ್ಟು ಆ ಗೇಟ್ಗೊಂದು ಬಾಗ್ಲಿಕ್ಸ್ಬೇಕಾದ್ರು ಮಾವನ್ ಕೇಳಿ, ಇಲ್ಲಾಂದ್ರೆ ನಿಮ್ಮಿಬ್ಬರನ್ನ ಹಿಡಿಯೋಕ್ಕಾಗಲ್ಲ ನನ್ನ ಕೈಗ. ಅಥವಾ ಇವರ ದೇವ್ಗಳು ನಿಂತ ನಿಂತಿರೋದು ಯಾಕೆ? ಏನಾಯ್ತು? ಹಾಂ ಲೆಸ್ನೇ, ಏನಾಯ್ತು? ಅವನು ಯಾಕೆ ಹೇಳ್ತಾವನೆ? ಕೌ ಆಗಿ ಕಚ್ಬಿಟ್ಟ. ಅಯ್ಯೋ, ಹಂಗೆಲ್ಲ ಹೇಳ್ಬೇಡ, ಹಂಗೆಲ್ಲ ಹೇಳ್ಬೇಡ ಸಾವಿತ್ರಿ, ನಂಗೆ ದಿಗ್ಲಾತದೆ. ಪಂಡಿತ್ರ ನಾನು ಹಂಗೆ ಕರ್ಕೊಂಬೋಗಕ್ಕ. ಅಲ್ಲ, ಏನೇನು ಕಚ್ಚದ ನೋಡಿ ಸಾವಿತ್ರಿ. ಏ, ಅಲ್ಲಿಗೆ ಬಿದ್ದವಕ್ಕೋ ನೋಡ್ಬಾ ಬೇಕಾರೆ. ಯಾವ ನಂಗೆ ದಿಗ್ಲಾತದೆ. ಮುಂದುವರಿಯುವುದು.